ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ನೆಟ್ಟು ಮತ್ತು ಸೆಟ್ಟು ಪಿ ಎಚ್ ಡಿ ಅಭ್ಯರ್ಥಿಗಳಿಗೆ ಮತ್ತೆ ಒಂದು ಟೈಪಿಕಲಿ ಅನ್ಯಾಯನೇ ಅಂತ ಹೇಳ್ಬೋದು. ಯಾಕಂತಂದರೆ ಪಿ ಎಚ್ ಡಿ ಅತಿಥಿಗಳಿಗೆ ಮಾತ್ರ ಐವತ್ತು ಸಾವಿರ ರೂಪಾಯಿಯನ್ನು ಹೆಚ್ಚು ಮಾಡಲಾಗಿದೆ. ಅದು ಎಲ್ಲಿ ಮಾಡಲಾಗಿದೆ, ಏನು ಹೇಳ್ತಾರೆ ಅವರು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗ್ಬೋದು. ಮತ್ತು ಬೇರೆ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಬೆಂಗಳೂರು ವಿಶ್ವವಿದ್ಯಾಲಯ ಏನು ಸಿಂಡಿಕೇಟ್ ಸಭೆಯಲ್ಲಿ ಪಿ ಎಚ್ ಡಿ ಅತಿಥಿಗಳಿಗೆ ಐವತ್ತು ಸಾವಿರ ರೂಪಾಯಿ ಸಂಭಾವನೆಯನ್ನು ಮಾಡಿದ್ದೀವಿ, ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಅವರು ಇಲ್ಲಿ ಹೇಳ್ತಾ ಬರ್ತಾರೆ, ಪಿ ಎಚ್ ಡಿ ವಿದ್ಯಾರ್ಥಿಯೊಂದಿಗೆ ಕಾರ್ಯನಿರ್ವಹಿಸುತ್ತಿರುವಂತಹ ಅತಿಥಿ ಉಪನ್ಯಾಸಕರಿಗೆ ಐವತ್ತು ಸಾವಿರ ಅಂತ ಹೇಳ್ತಾರೆ ಇಲ್ಲಿ. ಓಕೆ, ಐವತ್ತು ಸಾವಿರ ರೂಪಾಯಿಯನ್ನು ಕೊಡಬೇಕು. ಅವ್ರು ರೀಸನ್ ಕೊಡ್ತಾ ಬರ್ತಾರೆ. ಯಾಕಂತಂದರೆ ಜಿ ಎಫ್ ಜಿ ಸಿಯಲ್ಲಿ ಆ ರೀತಿ ಹತ್ತು ವರ್ಷ ಒಂದು ಇದನ್ನು ಮಾಡಿಕೊಂಡು ಆ ರೀತಿ ಹೆಚ್ಚಿಗೆ ಮಾಡಿದ್ದಾರೆ, ನಲ್ವತ್ತು ಸಾವಿರ ರೂಪಾಯಿವರೆಗೆ ಹೆಚ್ಚು ಮಾಡಿರೋದ್ರಿಂದ ನಾವು ಇವರಿಗೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ವಿಚಿತ್ರ ಅಂತಂದರೆ, ಯು ಜಿ ಸಿ ರೂಲ್ಸ್ ಪ್ರಕಾರ ಜಿ ಎಫ್ ಜಿ ಸಿಗಾಗಿರ್ಬೋದು, ನಾರ್ಮಲ್ ಕಾಲೇಜಿಗೆ ಅತಿಥಿ ಸಹಾಯಕ ಪ್ರಾಧ್ಯಾಪಕರು ಆಗಬೇಕಾಗಿತ್ತು ಅಂದರೆ ನೆಟ್, ಸೆಟ್ಟು ಅಥವಾ ಪಿ ಎಚ್ ಡಿಯನ್ನು ಮಾಡ್ಕೊಂಡಿರಬೇಕಾಗುತ್ತೆ. ಎಲ್ರಿಗೂ ಸ್ಯಾಲ್ರಿ ಸೇಮೇ ಇರುತ್ತೆ, ಯಾರಿಗೂ ಇಲ್ಲಿ ಡಿಫ್ರೆನ್ಷಿಯೇಷನ್ ಮಾಡೋಂಗಿಲ್ಲ. ಮತ್ತು ವಿಶ್ವವಿದ್ಯಾಲಯ ನೇಮಕಾತಿಯಲ್ಲಿಯೂ ಸಹಿತ ನೆಟ್ಟು, ಸೆಟ್ಟು ಅಥವಾ ಪಿ ಎಚ್ ಡಿ ಆಗಿರ್ಬೇಕು. ಇಲ್ಲಿಯೂ ಸಹಿತ ಸ್ಯಾಲ್ರಿಯಲ್ಲಿ ಎಲ್ಲಿ ಯಾವುದಕ್ಕೂ ಡಿಫರೆನ್ಸ್ ಇಲ್ಲ, ಸೇಮ್ ಇರ್ತದೆ. ಬಟ್ ಈಗ ಇವರು ಏನು ಮಾಡಿದ್ದಾರೆ ಅಂತಂದರೆ, ಬೆಂಗಳೂರು ವಿ ವಿದವರು ನೆಟ್ಟು ಮತ್ತು ಸೆಟ್ ಆದಂಥ ಅಭ್ಯರ್ಥಿಗಳನ್ನೇ ಕೈ ಬಿಟ್ಟು ಜಸ್ಟ್ ಪಿ ಎಚ್ ಡಿ ಆದಂಥ ಅಭ್ಯರ್ಥಿಗಳಿಗೆ ಏನು ಮಾಡಿದ್ದಾರೆ ಅಂತಂದರೆ ಐವತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ. ಈ ಈ ರೀತಿಯಾಗಿ ನೆಟ್ಟು ಸೆಟ್ ಆದಂಥ ಅಭ್ಯರ್ಥಿಗಳಿಗೆ ಏನು ವ್ಯಾಲ್ಯೂ ವ್ಯಾಲ್ಯೂವೇ ಇಲ್ಲ, ಅಥವಾ ಇವು ಪಿ ಎಚ್ ಡಿಗೆ ಇಕ್ವಿವೆಲೆಂಟೇ ಅಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ನಿರ್ಧಾರವನ್ನು ತಗೊಂಡಿದ್ದಾರೆ. ಮತ್ತು ಅವರು ಇನ್ನೊಂದು ವಿಶೇಷ ನಿರ್ಧಾರ ಏನು ಅಂತಂದರೆ, ಅವರು ಒಂದು ಕಟ್ ಆಫ್ ಕೊಡ್ತಾ ಬರ್ತಾರೆ. ಹನ್ನೊಂದು ಅಲ್ಲಿ ಎಷ್ಟೆಷ್ಟು ಹತ್ತು ವರ್ಷ ಸೇವೆ ಮಾಡಿದವರು ಯಾವ ರೀತಿಯಾಗಿ ಜಿ ಎಫ್ ಜಿ ಸಿಯಲ್ಲಿ ಕಟ್ ಆಫ್ ಮಾಡಿದಾರಲ್ಲ, ಐದು ವರ್ಷ ಹತ್ತು ವರ್ಷ ಸೇವೆ ಅಂತೇಳಿ, ಇಲ್ಲಿ ಹತ್ತು ವರ್ಷ ಸೇವೆ ಮಾಡಿದವರಿಗೆ ಏನೆಂಬುದನ್ನು, ನೆಕ್ಸ್ಟ್ ಹತ್ತು ವರ್ಷದ ನಂತರ ಸೇವೆ ಮಾಡಿದವರಿಗೆ ಏನೆಂಬುದನ್ನು ಕಟ್ ಆಫ್ ಮಾಡಿದ್ದಾರೆ. ಇದು ನಮಗೆ ಈ ಬೇಡ. ಇದು ಇನ್ನೊಂದು ಗಮನಾರ್ಹ ವಿಷಯ ಏನು ಅಂತಂದರೆ, ಇಲ್ಲಿ ಅವ್ರು ಏನು ಹೇಳ್ತಾ ಬರ್ತಾರೆ ಅಂತಂದರೆ, ಕಂಟಿನ್ಯೂ ಆಗಿ ಒಬ್ಬ ಅತಿಥಿ ಉಪನ್ಯಾಸಕ ಪಿ ಎಚ್ ಡಿ ಆದವ ಜಾಯ್ನ್ ಆದ ಅಂದರೆ ಐದು ವರ್ಷಗಳವರೆಗೆ ಏನು ಮಾಡ್ತಾರೆ, ಮೌಲ್ಯಮಾಪನ ಅವಧಿಯಂತೆ ಕನ್ಸಿಡರ್ ಮಾಡ್ತಾರೆ. ಅಂದರೆ ಒಮ್ಮೆ ನೀವು ಜಾಯ್ನ್ ಆದರೆ ಐದು ವರ್ಷದವರೆಗೆ ಅಲ್ಲಿ ಫಿಕ್ಸ್ ಆಗಿ ಕೆಲಸ ಮಾಡ್ತಾ ಇರ್ತೀರಿ, ವರ್ಷ ವರ್ಷ ಹೊಸಬರನ್ನು ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಹೀಗಾದರೆ ಹೊಸದಾಗಿ ಪಿ ಎಚ್ ಡಿ ಮಾಡಿದವರು, ಓಕೆ, ಹೊಸದಾಗಿ ಪಿ ಎಚ್ ಡಿ ಮಾಡಿದವರು, ಹೊಸದಾಗಿ ಯು ಜಿ ಸಿ ಅರ್ಹರಿಗೆ ಏನು ಮಾಡಬೇಕಾಗುತ್ತೆ, ಅವ್ರೇನು ಮಾಡಬೇಕು ಅನ್ನುವಂಥ ಪ್ರಶ್ನೆಯೂ ಸಹಿತ ಈ ವಿಶ್ವವಿದ್ಯಾಲಯದವರು ನೀಡಬೇಕಾಗುತ್ತೆ. ಒಟ್ಟಾರೆಯಾಗಿ ಏನೇ ಆಗಲಿ, ಒಬ್ರಿಗಾದರೂ ಪಿ ಎಚ್ ಡಿ ಅವರಿಗೆ ಐವತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ. ನೆಟ್ ಸೆಟ್ ಆದಂಥ ಅಭ್ಯರ್ಥಿಗಳಿಗೆ ಅದು ಒಂಥರ ಸ್ಪಷ್ಟತೆ ಇಲ್ಲ. ಇನ್ನೊಂದು ಏನು ಅಂತಂದರೆ, ಮೋಸ್ಟ್ಲಿ ಇಲ್ಲಿ ಈ ವಿಶ್ವವಿದ್ಯಾಲಯದಲ್ಲಿ ಜಸ್ಟ್ ಪಿ ಎಚ್ ಡಿ ಮಾಡಿದವರೇ ಅತಿಥಿ ಉಪನ್ಯಾಸಕರು ಇರ್ಬೋದು, ನೆಟ್ಟು ಸೆಟ್ ಆದವ್ರದ್ದು ತೊಗೊಂಡಿರ್ಲಿಕ್ಕಿಲ್ಲ. ಹೀಗಾಗಿ ಪಿ ಎಚ್ ಡಿ ಅಂತ ಶಬ್ದ ಬಳಸಿದ್ದಾರೆ. ಬಟ್ ಇವರು ಪಿ ಎಚ್ ಡಿ ಅಂತ ಬಳಸಬಾರ್ದಾಗಿತ್ತು, ಅತಿಥಿಗಳಿಗೆ ಅತಿಥಿಗಳಿಗೆ ಐವತ್ತು ಸಾವಿರ ರೂಪಾಯಿ ಅಂತ ಬಳಸಬೇಕಾಗಿತ್ತು. ಜಸ್ಟ್ ಇಲ್ಲಿ ಪಿ ಎಚ್ ಡಿ ಬಳಸಿದ್ದಾರೆ. ಮತ್ತು ಇಲ್ಲಿ ಇವರು ಹೇಳ್ತಾ ಬರ್ತಾರೆ, ಯಾಕಂತಂದರೆ ಬೆಂಗಳೂರಿನ ನಿವಾಸದಲ್ಲಿ ಜೀವನ ನಡೆಸಬೇಕಾಗಿತ್ತು ಅಂದರೆ ಹೆಚ್ಚು ಹೆಚ್ಚು ಖರ್ಚಿದೆ ಅಂತ, ಹೀಗಾಗಿ ಅವರಿಗೆ ಮಾತ್ರ ಐವತ್ತು ಸಾವಿರ ಮಾಡಿದ್ದಾರೆ. ನೆಟ್ಟು ಸೆಟ್ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಂತೆ ಖರ್ಚು ಇರೋದಿಲ್ಲ, ಹೀಗಾಗಿ ಇವರಿಗೆ ಮಾಡಿಲ್ಲ ಅಂಥೇಳಿ ಅದು ಮೀನಿಂಗ್ ಆಗುತ್ತೆ. ಒಟ್ಟಾರೆ ಏನೇ ಆಗಲಿ, ನೆಟ್ಟು ಸೆಟ್ಟು ಆದಂಥ ಅಭ್ಯರ್ಥಿಗಳಿಗೆ ಇದು ಒಂದು ಟೈಪಿಕಲಿ ತುಂಬ ದುಃಖದ ವಿಷಯ ಆಗಿದೆ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.